ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಶೋಧಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾ ಇವತ್ತು ಸುತ್ತೂರು ಜಾತ್ರೆಗೆ ಬಂದಿದ್ದೀವಿ. ಸುತ್ತೂರು ಜಾತ್ರೆಯಲ್ಲಿ ವಸ್ತು ಪ್ರದರ್ಶನಕ್ಕೆ ಬಂದಾಗ ಇಲ್ಲಿ ಆಕರ್ಷಕವಾಗಿ ಈ ಈ ಇವ್ರು ಮಾಡಿರೋ ಕಲಾಕೃತಿಗಳು ಮತ್ತೆ ಏನೇನು ಐಟಮ್ಸ್ ಮಾಡಿದ್ದಾರೆ, ಇದು ಯಾವ್ದ್ರಿಂದ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಇದನ್ನ ಇವ್ರು ಮಾಡಿರೋರು ಇಲ್ಲೇ ಇದ್ದಾರೆ, ಇವ್ರದ್ದೊಂದು ಸಂದರ್ಶನ ತಗೊಳ್ಳೋಣ ಅನ್ಕೊಂಡಿದ್ದೀನಿ. ಸರ್, ನಿಮ್ಮ ಹೆಸರೇನು?
ನಮಸ್ಕಾರ ಮೇಡಮ್, ನಮ್ಮ ಹೆಸರು ದೌಲಪ್ಪ ಅಂತೇಳಿ.
ನಮಸ್ಕಾರ. ಹ್ಮ್
ನಮ್ದು ಗದಗ ಡಿಸ್ಟಿಕ್ ಲಕ್ಷ್ಮೇಶ್ವರ.
ಹ್ಮ್
ನಾವು ಇದು ಮಾಡಾಕತ್ತು ಮೂವತ್ತು ವರ್ಷದಿಂದ ನಾನು ಮಾಡ್ತಾ ಇದ್ದೇನೆ.
ಹ್ಮ್
ಇದು ನಮ್ಮ ಲೋಕಲ್ ಎಲ್ಲಾ ಕಡೆ ಸಿಗುವಂತ ಹುಲ್ಲು.
ಹ್ಮ್
ಅಂದ್ರೆ ಇದು ಈ ಕಡೆ ಎಲ್ಲ ಒಡಕೆ ಅಂತಾರ, ನಮ್ ಕಡೆ ಎಲ್ಲ ಜಂಡುಲ್ಲು ಅಂತಾರೆ, ಆಪು ಅಂತಾರೆ.
ಹ್ಮ್
ಆ ಇದರಲ್ಲಿ ನಾವು ಕೆರೆಯಲ್ಲಿ ಬೆಳೆದಿರುತ್ತದೆ. ಇದನ್ನ ತಗೊಂಡು ನಾವು ಒಂದು ಕಟ್ ಮಾಡಿ ಒಣಗಿಸ್ಬಿಟ್ಟು ಆ ಕೆಲವಿಷ್ಟು ಜನರಿಗೆ ನಾವು ಎಲ್ಲ ಟ್ರೈನಿಂಗ್ ಕೊಟ್ಟು ಅವ್ರಿಗೆಲ್ಲ ಕಲ್ಸಿದ್ದೇವೆ. ಆಮೇಲೆ ಕೆಲವಿಷ್ಟು ಸ್ಕೂಲು ಕಾಲೇಜ್ಗಳಿಗೆಲ್ಲ ವರ್ಕ್ಶಾಪ್ ಎಲ್ಲ ಕೊಡ್ತಾ ಇರ್ತೇವೆ.
ಹ್ಮ್
ಆ ಇದರಿಂದ ಒಂದ್ ಸ್ವಲ್ಪ ಹಳಿದನ್ನ ನೆಸದ್ ಹೋಗ್ಬಾರ್ದು ಅಂತ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೇವೆ. ಪ್ಲಾಸ್ಟಿಕ್ ಬ್ಯಾನ್ ಆಗೋದ್ರಿಂದ ಇದನ್ನ ನೈಸರ್ಗಿಕವಾಗಿ ಇದನ್ನ ಬಳಕೆ ಮಾಡಿದ್ರೆ ಜನರಿಗೆ ಏನು ಆರೋಗ್ಯಕ್ಕೆ ಹಾನಿಕರ ಅಲ್ಲ ಅಂತ ನಾವು ಇದನ್ನ ಮಾಡ್ತಾ ಇದ್ದೇವೆ.
ಸರ್, ಇದು ಎಲ್ಲಾ ಕಡೆ ಸಿಗುತ್ತಾ ಈ ಹುಲ್ಲು?
ಈ ಹುಲ್ಲು ಎಲ್ಲ ನೀರು ಎಲ್ಲಿರುತ್ತೆ ಎಲ್ಲ ಕಡೆ ಬೆಳೆಯುತ್ತೆ, ಎಲ್ಲ ಕಡೆ ಸಿಗುತ್ತೆ.
ಹ್ಮ್
ಆದ್ರೆ ನಾವು ಮಾರಾಟ ಮಾಡೋದು ಅಷ್ಟೇ ಅಲ್ಲ, ಜನರಿಗೆ ನಾವು ಹೇಳ್ಕೊಡ್ತೇವೆ, ಇದ್ರ ಸಿಗುತ್ತೆ ನಿಮ್ಮಲ್ಲಿ, ನಿಮ್ಗೆ ಏನ್ ಬೇಕಿದ್ರಿಂದ ಇಷ್ಟೆಲ್ಲ ವಸ್ತು ಇದೆ, ಇದ್ರಲ್ಲಿ ಏನ್ ಬೇಕಾದ್ ನೀವು ಮನೆಯಲ್ಲೇ ಕುಂತು ನಿಮ್ ಮನೆಗೆ ಇವ್ ಬಳಕೆ ಮಾಡ್ಕೋಬಹುದು, ಯೂಸ್ ಮಾಡ್ಕೋಬಹುದು ಅಂತ ನಾವು ಅದನ್ನ ಕಲಿಸಿ ಕೊಡ್ತೇವೆ.
ಹ್ಮ್ ಅಲ್ಲ, ಇದು ಈಗ ನಮಗೆ ಇದೆಲ್ಲ ಮಾಡಕ್ ಬರಲ್ವಲ್ಲ ಸರ್?
ಹಾ
ಈಗ ಈ ಹುಲ್ಲನ್ನ ತಗೊಂಬಂದು ಒಣಗ್ಸಿ ಅಥವಾ ಹೆಂಗೆ ಬಳಸ್ಬೋದು, ಅಥವಾ ಯಾರಿಗಾದ್ರೂ ಮಾರ್ಬೇಕಾ, ಅಥವಾ ನಾವೇ ಬಳಸು ಮಾಡ್ ಬಳಸೋದ್ ಕಲ್ತ್ಕೋಬೋದಾ?
ಹಾ ಇಲ್ಲ ಇಲ್ಲ ಇಲ್ಲ, ಅದ್ ನೀವೇ ಅದನ್ನ ಕಟ್ ಮಾಡ್ಕೊಂಡು ತಗೊಂಡ್ ಬಂದು ಒಂದ್ ವಾರದಲ್ಲಿ ಅದು ಒಣಗೋಗುತ್ತೆ.
ಹ್ಮ್
ಒಣಗೋದ್ಮೇಲೆ ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಈ ತರ ಮಾಡ್ಕೊಬೇಕು. ಈ ತರ ಮಾಡ್ಕೊಂಡು ಶೇವ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಹ್ಮ್
ಶೇವ್ ಮಾಡಿ ಇಟ್ಕೊಂಡ್ಮೇಲೆ ಅದನ್ನ ಆ, ನಿಮ್ಗೆ ಯಾವಾಗ ವೀವ್ ಮಾಡ್ಬೇಕು ಅನ್ಸ್ತದ ಅವಾಗ ಒನ್ ಅವರ್ ನೀರಲ್ಲಿ ನೆನೆಸ್ಬಿಟ್ರೆ ಬಹಳ ಮಿದುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಯಾವ್ದೇ ಪ್ರಾಡಕ್ಟ್ ಆದ್ರೂ ನೀವು ಮಾಡ್ಬೋದು ಅದರಿಂದ.
ಹ್ಮ್ ಈಗ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡೋದ್ರಿಂದ ಮಾಡಿರೋದ್ರಿಂದ ಆ ಪ್ಲಾಸ್ಟಿಕ್ ನ ಯಾರು ಬಳಸದೆ ಈ ತರ ಪ್ರಾಡಕ್ಟ್ ಗಳನ್ನ ನಾವೇ ಮನೇಲಿ ನಾವು ಮನೇಲಿ ತಯಾರಿಸ್ಕೊಂಡು ಬಳಸಕ್ ಆಗದಿದ್ರು ಈ ಬ ಮಾಡಿರೋರ್ ಹತ್ರ ತಗೊಂಡ್ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದನ್ನು ನೋಡಕ್ಕೂ ಆಕರ್ಷಕವಾಗಿದೆ. ಸರ್, ಇದ್ರಲ್ಲಿ ರೇಟ್ ಹೆಂಗೆಲ್ಲ ಇದೆ? ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ?
ಇಲ್ಲ ಮೇಡಮ್, ಇದು ಫಸ್ಟ್ ಟೈಮಿಗೆನೆ ಕಲ್ಕೊಳ್ಳೋ ಮಟ್ಟ ಅಷ್ಟೇ ಇದು ಸ್ವಲ್ಪ ಇದಾಗುತ್ತೆ.
ಹ್ಮ್ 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 ಹ್ಮ್
ಇದು ಕಲ್ತ್ಕೊಂಡ್ಮೇಲೆ ಅವ್ರಿಗೆ ಈಸಿ ಅನ್ಸುತ್ತೆ. ಆ, ಅದಂದ್ರೆ ನಮ್ದು ಸ್ಟಾರ್ಟಿಂಗ್ ಅವ್ರಿಗೆ ಇದೆ ಐವತ್ತು ರೂಪಾಯಿಂದ ಹಿಡ್ಕೊಂಡು ಐನೂರು ರೂಪಾಯಿ ಮಟ್ಟನು ಇದೆ ಪ್ರಾಡಕ್ಟ್.
ಹ್ಮ್ ಹ್ಮ್
ಹಾ ಅದೆಲ್ಲ ಐದ್ ಸಾವಿರ ಆರ್ ಸಾವಿರ ಅದೆಲ್ಲ ಇದೆ, ಎತ್ತಿನ ಮುಖ ಅದೆಲ್ಲ ಇದೆ.
ಹ್ಮ್
ಅದ್ ನಾವ್ ಯಾವ್ದು ಮಾಡ್ತೇವಿ ಅದನ್ನ ಮಾಡ್ಬೋದು.
ಹ್ಮ್ ಸರ್, ಈಗ ಒಂದ್ ನಿಮಿಷಕ್ಕೆ ಸ್ವಲ್ಪ ಸಮಯಕ್ಕೆ ಮಾಡ್ಬೋದಾಗಿರೋದು ಯಾವ್ದಾದ್ರು ಒಂದು ಪ್ರಾಡಕ್ಟ್ ನ ಮಾಡಿ ತೋರಿಸ್ತೀರಾ ಸರ್?
ಇಲ್ಲ ಮೇಡಮ್, ಅಷ್ಟು ಫಾಸ್ಟ್ ಆಗಿ ಆಗಂಗಿಲ್ಲ. ಯಾಕಂದ್ರೆ ಇದು ಹುಲ್ಲು ನೆನೆಸ್ಕೋಬೇಕು, ನೆನಿಬೇಕು. ನೆನೆದಾಗನೇ ಇದು ಪ್ರಾಡಕ್ಟ್ ಮಾಡಕ್ ಬರುತ್ತೆ.
ಹ್ಮ್, ಅಂದ್ರೆ ಇದೇನ್ ನೀವು ಮೊದ್ಲೇ ಮಾಡ್ಕೊಂಡ್ ತಗೊಂಡ್ ಬಂದಿದ್ದೀರಾ ಇಲ್ಲಿಗೆ?
ಹಾ ಹಾ ಇದೆಲ್ಲ ಮೊದ್ಲೇ ಮಾಡ್ಕೊಂಡಿದ್ದೆ ನಾವು. ಇವಾಗ್ಲೇನೆ ಇಲ್ಲಿ ಸಾಮ್ನೆ ಕೊಡ್ಬಾರ್ದು ಅಂತ ಇದೆಲ್ಲ ನಾವು ಮಾಡ್ತಾ ಇರ್ತೇವೆ.
ಹ್ಮ್
ಇದನ್ನ ನೆನೆಸ್ಬೇಕಾದ್ರೆ ಒಂದು ಟೈಮ್ ತಗೋತದ, ನೆನೆ ನೆನೆಸ್ಬಿಟ್ಟು ಮಾಡ್ಬೇಕಾಗತ್ತೆ.
ಓ, ನೀವು ಮೊದ್ಲು ಮಾ
ಹಾ ನೆನೆಸ್ತೇನೆ ಮಾಡೋಕ್ಕಾಗಲ್ಲ, ಮುರಿದೋಗುತ್ತೆ ನೆನ್ಸಿಲ್ಲ ಮಾಡಿದ್ರೆ.
ಹಾ, ಈಗ ಹಸಿ ಇದು ನೆನ್ಸಿದ್ರೆ ಮೆತ್ತಗಾಗತ್ತೆ, ಅವಾಗ ಕಿತ್ತೋಗೋದಿಲ್ಲ, ಇದು ಒಡೆದೋಗೋದಿಲ್ಲ ಹುಲ್ಲು.
ಏ, ಕಿತ್ತೋಗಲ್ಲ ಕಿತ್ತೋಗಲ್ಲ. ಹೌದು.
ಆ ಸರ್, ಈಗ ನಿಮ್ಗೆ ಈ ಸುತ್ತೂರಲ್ಲಿ ಜಾತ್ರೆಗೆ ಬಂದಿದ್ದೀರಲ್ವಾ, ಇದು ನಿಮ್ಗೆ ಸೇಲ್ ಆಗ್ತಾ ಇದೆಯಾ?
ಹಾ, ಇದು ಸೇಲ್ ಆಗೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್. ಇಲ್ಲಿ ಇದರಿಂದ ನೂರಾರು ಜನ ಕೇಳ್ತಾರ ಯಾವ್ದು ಏನು ಹೆಂಗ್ ಮಾಡ್ಬೋದು ಅಂತೇಳಿ. ಅವ್ರಿಗೆ ನಾವು ಬೇಕಾದ್ರೆ ಒಂದು ತಾಸು ಅರ್ಧ ತಾಸು ನಾವು ಅವ್ರಿಗೆ ಡೆಮೋನು ಕೊಡ್ತೇವೆ, ಕುಂತು ಕಲಿಸ್ತೇವೆ, ಮಾಡ್ಕೋಬೋದು.
ಹ್ಮ್ ಹ್ಮ್. ಓ, ಈ ಕಲಿಯೋ ಇಂಟ್ರೆಸ್ಟ್ ಇದ್ದವ್ರಿಗೆ ನೀವು ಕಲಿಸ್ತೀರಾ?
ಕಲಿಯೋ ಇಂಟ್ರೆಸ್ಟ್ ಇದ್ದದ್ದು ಕಲಿಬೋದು, ನಾವು ಕಲಿಸ್ಕೊಡ್ತೇವೆ.
ಹ್ಮ್ ಹ್ಮ್. ಹಾಗೆ ಸೇಲು ಆಗ್ತಾ ಇದೆಯಾ ನಿಮ್ಗೆ?
ಹಾ, ಸೇಲು ಆಗ್ತಾ ಇದೆ.
ಹಾ, ಅಲ್ಲ, ಪ್ರಾಡಕ್ಟ್ ಚೆನ್ನಾಗಿದೆ
ಹೌದು.
ಸರ್ಕಾರದಿಂದ ಏನು ಬಂದಿದೆ ನಿಮಗೆ ಇದು? ಗೌರ್ಮೆಂಟ್ ಏನು ಕೊಟ್ಟಿದೆ?
ಸರ್.
ಸರ್ಕಾರದಿಂದ
ಸರ್, ಈಗ ನೀವು ಇದನ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಸರ್ಕಾರದಿಂದ ಏನಾದ್ರೂ ಸೌಲಭ್ಯಗಳು ಕೊಡ್ತಾ ಇದ್ದಾರಾ?
ಸಲ್ ಸರ್ಕಾರದಿಂದ ಸೌಲಭ್ಯಗಳು ಸಾಕಷ್ಟು ಸಿಗ್ತಾವೆ ಸರ್ ಮಾಡಿದ್ರೆ.
ಹ್ಮ್
ಆದ್ರೆ ನಾನು ಓನ್ ಆಗಿ ನಾನು ಮಾಡ್ತಾ ಇದ್ದೀನಿ, ಏನು ಸರ್ಕಾರ ಸೌಲಭ್ಯ ತಗೊಂಡಿಲ್ಲ. ನಾಲ್ಕು ಜನ ನನ್ನಿಂದ ಕಲೀಲಿ ಅಂತೇಳಿ ನಾನು ಓನಾಗಿ ಮಾಡ್ತಾ ಇದ್ದೇನೆ. ಇದು ಅವರೊಂದು ಗ್ರೂಪ್ ಮಾಡ್ಕೊಂಡು ಸರ್ಕಾರದಿಂದ ಸಾಕಷ್ಟು ಲೋನ್ ಕೊಡ್ತಾರೆ.
ಹ್ಮ್
ನನಗೆ ಇವಾಗ ಸಾಕಷ್ಟು ಲೋನ್ ಕೊಡಕ್ಕೆ ಬಹಳ ಜನ ಮೇಲ್ಗಡೆ ಇದ್ದಾರೆ. ಆದ್ರೆ ನಾನು ಲೋನ್ ತಗೊಳ್ದು ಮಾಡ್ತಾ ಇಲ್ಲ.
ಹ್ಮ್.
ನನ್ನಿಂದ ನಾಲ್ಕು ಜನ ಕಲೀಲಿ ಅಂತೇಳಿ ನಾನು ಇದು ಮಾಡ್ತಾ ಇದ್ದೀನಿ.
ಆ, ಈಗ ನೀವು ಕಲಿತೀವಿ ಅನ್ನೋರ್ಗೆ ನೀವು ಫ್ರೀ ಆಗಿ ಹೇಳ್ಕೊಡ್ತೀರಾ ಇಲ್ಲ ಸರ್, ಫೀಸ್ ಏನಾದ್ರು ತಗೊಂಡ್ ಹೇಳ್ಕೊಡ್ತೀರಾ?
ಹಾ, ಕಲಿಸ್ಕೊಡ್ತೇವೆ ಕಲಿಸ್ಕೊಡ್ತೇವೆ. ಇಲ್ಲ, ನಾನು ಎಲ್ಲ ಸ್ಕೂಲ್ಗೆ ಅದು ಹೋಗ್ತೇನಲ್ರಿ, ಒಂದು ಸ್ಟೂಡೆಂಟ್ಗೆ ನಾನು ಎರಡು ತಾಸಿಗೆ ಐದ್ನೂರು ರೂಪಾಯಿ ಇದೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಕಿಟ್ಟು ಅದೇನ್ ಬೇಕು ಟೂಲ್ಸು ಎಲ್ಲ ಒಂದು ಬ್ಯಾಗ್ ಇದೆ ಕೊಟ್ಟು ನಾನು ಸ್ಕೂಲಲ್ಲಿ ವರ್ಕ್ಶಾಪ್ ಹೋಗ್ತೇನೆ.
ಹ್ಮ್. ಸರಿ ಸರ್, ನಾನು ಈಗ ನಿಮ್ಮ ಕಲಾ ಇದು ನಿಮ್ಮ ಪ್ರಾಡಕ್ಟ್ಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಕ್ಕೆ.
ಹ್ಮ್,
ಆ, ಮತ್ತೆ ಪ್ಲಾಸ್ಟಿಕ್ ನ ಒಂದ್ಸಲ ತಂದ್ರೆ ನಾವ್ ಎಸ್ದ್ ಬಿಡ್ತೀವಿ, ಇದು ನಾವು ರೀಯೂಸ್ ಮಾಡ್ಬೋದು. ಮತ್ತೆ ತುಂಬಾ ದಿನ ಸರ್, ಇದನ್ನ ಬ್ಯಾಗ್ ನ ಎಷ್ಟ್ ದಿನ ಇಟ್ಕೋಬಹುದು?
ಮಾಡ್ಬೋದು. ಇಲ್ಲಿ ಇದು ಇದು ಬ್ಯಾಗ್ ಇದೆ ನಿಮ್ಗೆ, ಇದು ನಿಮ್ಗೆ ಬೇಜಾರಾಗುತ್ತೆ. ನೀವು ಎಷ್ಟು ತೂಕ ಹಾಕಿದ್ರು ಏನೂ ಆಗಲ್ಲ ಇದು.
ಹಾ.
ಇದು ಹ್ಯಾಂಡ್ಲಲ್ಲಿ ಅಲ್ಲಿದೆ ನೋಡಿ, ಅದ್ರಲ್ಲಿ ಒಳಗಡೆ ಹಗ್ಗ ಇದೆ.
ಹ್ಮ್ ಹ್ಮ್
ಇವಾಗನೇ ಎಳ್ದಿಟ್ಟಿದೆ ಅಲ್ಲಿ.
ಹಾ.
ಇದು ಬೇಕಾದಷ್ಟು ತೂಕ ಹಾಕಿದ್ರು ಇದೇನು ಆಗಲ್ಲ.
ಹ್ಮ್. ಆ, ವೀಕ್ಷಕರೇ, ನೀವು ನೋಡ್ಬೋದು ಈ ಬ್ಯಾಗ್ ಎಷ್ಟು ಚೆನ್ನಾಗಿದೆ ನೋಡಕ್ಕೆ ಅಂತ. ಮತ್ತೆ ಒಂಥರ ಡಿಸೈನ್ ಆಗು ಇದೆ. ನಾವು ಪ್ಲಾಸ್ಟಿಕ್ ಬ್ಯಾಗ್ ಹಿಡ್ಕೊಂಡು ಹೋಗೋದಕ್ಕಿಂತ ಈ ಬ್ಯಾಗ್ ಹಿಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ನಾವೇನಾದ್ರೂ ಸಣ್ಣ ಸಣ್ಣ ಐಟಮ್ಸ್, ಹಾಲು ಅಥವಾ ತರಕಾರಿ ಏನಾದ್ರೂ ತರಕ್ಕೆ ಈ ಬ್ಯಾಗ್ ಸಾಕಾಗುತ್ತೆ. ಇಂಥ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿ ನೀವು ಒಂದ್ಸಲ ನೋಡಿ. ಮತ್ತೆ ಇಂಥವ್ರಿಗೆ ನಾವು ಸ್ವಲ್ಪ ಹೆಲ್ಪ್ ಮಾಡೋಣ, ಆ, ಈ ತರದವ್ರ ತಗೊಳ್ಳೋಣ ಪ್ರಾಡಕ್ಟ್ಸ್ ನ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಸರ್, ನಿಮ್ಮ ಹತ್ರ ನಾನು ಇಲ್ಲಿವರೆಗೆ ಮಾತಾಡ್ದೆ, ನಂಗೆ ತುಂಬಾ ಖುಷಿ ಆಯ್ತು. ಮತ್ತೆ ನೀವು ನೀವು ಕಲ್ತಿರೋ ವಿದ್ಯೆನ ಬೇರೆಯವ್ರಿಗೂ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ.
ಅದೇ ಅದೇ ನನ್ ಖುಷಿ ರೀ.
ಹ್ಮ್ ಹಾಗಾಗಿ ನಿಮ್ಮ ಇದನ್ನ ಈ ಕಲೆನ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಸರ್, ಮತ್ತೆ ಬೇರೆಯವ್ರಿಗೂ ಹೇಳ್ಕೊಡಿ. ಆ, ನಮ್ ಜೊತೆ ಇಲ್ಲಿವರೆಗೆ ಮಾತಾಡಿರೋದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.
ನಮಸ್ಕಾರ.